ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಾಯ್ ಬಾಯ್ ಹೇಳಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇನ್ನೇನು ಕಾಲಿಡ್ತೀವಿ, ಕ್ಷಣಗಣನೆ ಇದೆ, ಏನ್ ಹೇಳ್ತೀರಾ?
ಮ್ಯಾಮ್, ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಿಂದ ಏನೇನಾಗಿದೆ ಅದ್ರ ಅದನ್ನೆಲ್ಲ ಬಿಟ್ಟು ಎರಡು ಸಾವಿರದ ಇಪ್ಪತ್ತಾರರಿಂದ ಆ್ಯಕ್ಚುಲಿ ನಾನೊಬ್ಬ ರೈತನ ಮಗ ಬಂದ್ಬಿಟ್ಟು, ನನ್ನ ಹೆಸರು ಭರತ್ ಗೌಡ. ಸೊ ಮಳೆ ಬೆಳೆ ಚೆನ್ನಾಗಾಗಬೇಕು, ಮಳೆ ಬೆಳೆ ಚೆನ್ನಾಗಾದರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ಫಸ್ಟ್ ಆಫ್ ಆಲ್ ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಂತ two thousand twenty three, twenty four, twenty ಫೈವಲ್ಲಿ ಏನೇನಾಗಿದೆ present ಸೊಸೈಟಿಲಿ ಅದ್ರ ಅದ್ರ ಬಗ್ಗೆ ಒಂದು ಲಿರಿಕ್ಸ್ ಬರೋ ಏನೇನು ತಪ್ಪಾಗಿದೆ, ಏನೇನು ಆಗಿದೆ ಅಂದ್ಬಿಟ್ಟು ಅದ್ರ ಬಗ್ಗೆ ಒಂದು ಲಿರಿಕ್ಸ್ ಆಗಿ ಸಾಂಗ್ ಆಗಿ ಮಾಡಿದ್ದೀನಿ ನಾನು. ಸೊ ಅದನ್ನು ನಾನು ಪ್ರೆಸೆಂಟ್ ಮಾಡ್ತೀನಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಂದ ಇದನ್ನು ತಿಳ್ಕೊಂಡು ಮುಂದೆ ಹೆಜ್ಜೆ ಇಡೋಣ ಅಂದ್ಬಿಟ್ಟು ಸೊ ಒಂದು ಲಿರಿಕ್ಸ್ ಆಗಿ ಬರ್ತೀನಿ, ಅದನ್ನು ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತೇನೆ, ಓಕೆನಾ?
ಯಾ
ಒಂದು ಕಥೆಯ ಹೇಳುತ್ತೇನೆ ಕೇಳೋ ತಿಮ್ಮಪ್ಪ, ಭಾರತವೆಂಬ ದೇಶ ಇತ್ತು ಭೂಮಿ ಒಳಗಪ್ಪ, ದೇಶದಲ್ಲಿ ಇತ್ತು ಕರ್ನಾಟಕವೆಂಬ ರಾಜ್ಯ ಕಾಣಪ್ಪ, ರಾಜ್ಯದಲ್ಲಿ ಆಳುತ್ತಿದ್ದವು ಮೂರು ಪಕ್ಷ ಕಾಣಪ್ಪ. ಹೆಸರು ಹೇಳುತ್ತೇನೆ ಕೇಳೋ ನಮ್ಮ ತಿಮ್ಮಪ್ಪ, ಕಮಲವನ್ನು ತೊಟ್ಟು ನಿಂತ ಬಿ ಜೆ ಪಿ ಕಾಣಪ್ಪ, ಹಸ್ತವನ್ನು ತೋರಿಸಿ ನಿಂತ ಕಾಂಗ್ರೆಸ್ ಕಾಣಪ್ಪ, ತೆನೆ ಹೊತ್ತು ನಿಂತುಕೊಂಡ ಮಹಿಳೆ ಕಾಣಪ್ಪ, ಅದಕ್ಕೆ ಜೆ ಡಿ ಎಸ್ ಎಂಬ ಹೆಸರು ಅಂತ ಇಟ್ಟವ್ರು ಕಾಣಪ್ಪ. ಈ ಮೂರು ಪಕ್ಷದಿಂದ ಜನರ ನೀನೇ ಕಾಪಾಡಬೇಕಪ್ಪ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಲೆಕ್ಷನ್ ಬಂತಪ್ಪ, ಎಲೆಕ್ಷನ್ನಲ್ಲಿ ಮೆಜಾರಿಟಿನ ಕಾಂಗ್ರೆಸ್ ತಗೊಂಡ್ಬಿಡ್ತಪ್ಪ, ವಿರೋಧ ಪಕ್ಷದಲ್ಲಿ ಬಿ ಜೆ ಪಿ ಬಂದು ಕುಂತೈತ್ ಕಾಣಪ್ಪ, ಜೆ ಡಿ ಎಸ್ಗೆ ಠೇವಣಿ ಇಳ್ದಂಗೆ ಆಗೋಯ್ತು ಕಾಣಪ್ಪ, ಸಿದ್ದರಾಮಣ್ಣಂಗೂ ಡಿ ಕೆ ಶಿಗೂ ಸಿ ಎಂ ಕುರ್ಚಿ ಬೇಕಪ್ಪ, ಇವರಿಬ್ಬರಲ್ಲೂ ಸಿ ಎಂ ಅವರು ನಡೀತು ಕಾಣಪ್ಪ, ಸಿದ್ದರಾಮಣ್ಣನ ಹೈಕಮಾಂಡು ಸಿ ಎಂ ಮಾಡೇ ಬಿಡ್ತಪ್ಪ, ಡಿ ಸಿ ಎಂ ಅಂತ ಡಿ ಕೆ ಶಿಗೆ ಹುದ್ದೆ ಕೊಟ್ರಪ್ಪ, ಬಿ ಜೆ ಪಿನೂ ಜೆ ಡಿ ಎಸ್ಸು ಮುಂಚೆ ಶತ ವೈರಿಗಳಪ್ಪ, ಆದರೆ ವಿಧಿ ಇಲ್ಲದಲ್ಲೇ ಆಗೋರೆ ಮೈತ್ರಿ ನೋಡೋ ತಿಮ್ಮಪ್ಪ. ದೇವೇಗೌಡರ ಪ್ಲ್ಯಾನು ಅಂದರೆ ಸುಮ್ಮನೇನೇನಪ್ಪ, ಇವರು ಗೆಲ್ಲೋದಿವರ ಆಸ್ತಿ ಪಾಸ್ತಿ ಸುರಕ್ಷತೆಗಪ್ಪ, ಇದನ್ನು ತಿಳ್ಕೊಂಡ್ರು ನಮ್ಮ ಜನರು ಅವ್ರ ಹಿಂದೆ ಹೋಗ್ತಾರೆ ಕಾಣಪ್ಪ. ಗೆದ್ದ ನಾಯಕ ಹೆಂಡ್ತಿ ಮಕ್ಕಳು ಬಿಟ್ಟಿಯಾಗಿ ದಸರಾ ಆನೆ ಅಂಬಾರಿನ ನೋಡ್ತಾ ನಿಂತ್ರಪ್ಪ, ಓಟು ಹಾಕಿ ಗೆಲ್ಸಿದ ಜನ ಟಿಕೆಟ್ ತೊಗೊಂಡ್ರು ಇವ್ರ ಹಿಂದೆ ನಿಂತರು ಕಾಣಪ್ಪ. ಇದನ್ನು ಅರ್ಥ ಮಾಡಿಕೊಂಡ್ರು ಜನರಿಗೆ ಬುದ್ಧಿ ಇಲ್ಲಪ್ಪ. ಹೆಂಗಸರಿಗೆ ಮಾತ್ರ ಫ್ರೀ ಬಸ್ಸು ಮಾಡೇ ಬಿಟ್ರಪ್ಪ, ಗಂಡಸರು ಏನೋ ತಪ್ಪು ಮಾಡಿದ್ರು ನೀನೇ ಹೇಳೋ ತಿಮ್ಮಪ್ಪ. ರೈತರು ಸಾಲ ಮಾಡ್ತೀನಂತ ಹೇಳ್ತಾರೆ ಕಣಪ್ಪ, ಗೆದ್ದ ಮೇಲೆ ರೈತರ ಕಡೆ ನೋಡೋದಿಲ್ಲಪ್ಪ. ರೇಪು ಮರ್ಡ್ರು ಜಾಸ್ತಿ ಆದರೂ ಸುಮ್ಮನೆ ಅವರಪ್ಪ, ಟಗರು ಅಂತ ಬಿರ್ದು ತಗೊಂಡು ಸುಮ್ಮನೆ ಆದ್ರಪ್ಪ, ಬಂಡೆ ಅಂತ ಡಿ ಕೆ ಶಿನು ಸುಮ್ಮನೆ ಆದ್ರಪ್ಪ. ಇವತ್ತು ನ್ಯಾಯ ಅಂತ ಇದ್ರೆ ಅದು ಸೋಷಲ್ ಮೀಡಿಯಾದಲ್ಲಪ್ಪ, ಅದು ಇಲ್ಲದಿದ್ರೆ ಜನರ ಕತೆ ಗೋವಿಂದಾನಪ್ಪ. ಇದು ಇದ್ರೂ ಕೂಡ ಇಷ್ಟು ಅನ್ಯಾಯ ನಡೀತೈತ್ ಕಣಪ್ಪ, ಇದನ್ನು ತಡೆಯೋಕ್ಕಾಗೋದು ಪೊಲೀಸಿಂದ ಮಾತ್ರ ಕಣಪ್ಪ. ದೊಡ್ಡೋರಂತ ಸುಮ್ಮನಾಗ್ತಾರೆ ಪೊಲೀಸ್ ಕಣಪ್ಪ, ಹಿಡಿಯೋಕೆ ಹೋದ್ರೆ ಟ್ರಾನ್ಸ್ಫರ್ ಅಂತ ಮಾಡ್ತಾರಂತಪ್ಪ. ಇದಕ್ಕೆ ಸುಮ್ಮನೆ ಆಗೋರಂತೆ ಇವರು ಕಣಪ್ಪ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊರೋನಾ ಅಂತ ಕಾಯಿಲೆ ಬಂತಪ್ಪ, ಕಾಯಿಲೆಯಲ್ಲಿ ರಾಜಕಾರಣಿಗಳು ಯಾರು ಸಾಯಲೇ ಇಲ್ಲಪ್ಪ, ಸತ್ತವ್ರು ಮಾತ್ರ ಓಟು ಹಾಕಿ ಜನರೇ ಕಾಣಪ್ಪ. ಇದು ಎಲ್ಲ ಗೊತ್ತಿದ್ರು ಜನರಿಗೆ ಮಾತ್ರ ಬುದ್ಧಿ ಇಲ್ಲಪ್ಪ. ಅಷ್ಟು ಹೇಳಿದ್ದೀನಿ, ಇದನ್ನ ಅರ್ಥ ಮಾಡಿಕೊಂಡು ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಂದ ಮುಂದೆ ಯಾವ ಥರ ಇರಬೇಕು ಅಂದ್ಬಿಟ್ಟು ತಿಳುವಳಿಕೆಯಾಗಿ ಹೇಳಿದ್ದೀನಿ. ಸೊ ಇಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮ್ಯಾಮ್.
ನೀವ್ ಯಾವ ರೀತಿ ಇರ್ಬೇಕು ಅನ್ಕೊಂಡಿದೀರಾ?
ಮ್ಯಾಮ್, ನಾನು ಆ್ಯಕ್ಚುಲಿ ಅಡ್ವೊಕೇಟು, ನಾನು ಅಡ್ವೊಕೇಟಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಒನ್ ಇಯರಿಂದ. ಸೊ ಅದೇ ಹೇಳಿದ್ನಲ್ಲ ಮ್ಯಾಮ್, ಈ ಥರ ನಾನೇ ಬರ್ದಿದ್ದೀನಿ ಅಂದರೆ ನಾನು ಈ ತಪ್ಪನ್ನ ಮಾಡೋಕ್ಕೆ ಹೋಗಲ್ಲ, ನಾನು ಇದನ್ನು ಕಂಟಿನ್ಯೂ ಮಾಡೋಕ್ಕೆ ಹೋಗಲ್ಲ. ಸೊ ಇದನ್ನು ಬಿಟ್ಟು ನೆಕ್ಸ್ಟು ಏನು ಸ್ಟೆಪ್ಸ್ ಇದೆ ಮುಂದೆ ಅದನ್ನು ಮಾಡ್ಕೊಂಡು ಹೋಗ್ತೀನಿ ಮ್ಯಾಮ್.
ಏನೆಲ್ಲ ರೆಸೊಲ್ಯೂಷನ್ ಹಾಕೊಂಡಿದ್ದೀರಾ?
ಆ್ಯಕ್ಚುಲಿ ಏನು ರೆಸೊಲ್ಯೂಷನ್ ಏನು ಥಿಂಕಿಂಗ್ ಇಲ್ಲ. ಆ್ಯಕ್ಚುಲಿ ನಾಳೆ ಆಗೋದು ಯಾರಿಗೂ ಗೊತ್ತಿಲ್ಲ, ಶ್ರೀಕೃಷ್ಣ ಪರಮಾತ್ಮಂಗೆ ಮಾತ್ರ ಗೊತ್ತಿತ್ತು ನಾಳೆ ಏನಾಗುತ್ತೆ ಅಂದ್ಬಿಟ್ಟು. ಮನುಷ್ಯ ಆಗಿ ನಮ್ಗೆ ಏನೂ ಗೊತ್ತಿರಲ್ಲ. ಸೊ ನಾವು ಯಾವತ್ತೇ ಇದ್ರೂ ಪಾಸಿಟಿವ್ ಆಗಿ ಹೋಗ್ತಾ ಇರಬೇಕು. ನಾಳೆ ಏನಾಗುತ್ತೆ, ಏನು ಬಿಡುತ್ತೆ, ಭೂಕಂಪ ಆಗುತ್ತಾ, ಸುನಾಮಿ ಆಗುತ್ತಾ, ಯಾರಿಗೂ ಗೊತ್ತಿರಲ್ಲ. ಸೊ ಯಾವುದೇ ಇದ್ರೂ ನಾವು ಪಾಸಿಟಿವ್ ಆಗಿ ಹೋಗ್ತಾ ಇರಬೇಕು. ಇಷ್ಟೇ ಹೇಳ್ತೀನಿ ಮ್ಯಾಮ್ ಅಷ್ಟೇ.
ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಏನೆಲ್ಲ ಮಿಸ್ ಮಾಡ್ಕೋತೀರಾ?
ಎರಡು ಸಾವಿರದ ಇಪ್ಪತ್ತಾರಲ್ಲ ಮ್ಯಾಮ್, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮ್ಯಾಮ್ ಏನು ಮಿಸ್ ಮಾಡ್ಕೋತೀನಿ ಅಂದರೆ friends, college college life miss ಮಾಡ್ಕೋತೀನಿ. ನಾನು ಲಾ ಕಾಲೇಜಲ್ಲಿ ಓದ್ತಾ ಇದ್ದಿದ್ದು ಫ್ರೆಂಡ್ಸ್ ಇವಾಗಿಲ್ಲ, ಎಲ್ಲ ಬ್ಯುಸಿ ಆಗಿದ್ದಾರೆ, ಬ್ಯುಸಿ ಶೆಡ್ಯೂಲ್ ಇದೆ, ಅದನ್ನು ಮಾತ್ರ ಮಿಸ್ ಮಾಡ್ಕೋತೀನಿ. ಅದನ್ನ ಬಿಟ್ಟರೆ ಇನ್ನು ಯಾವುದೂ ಮಿಸ್ ಮಾಡ್ಕೊಳಕ್ಕಾಗಲ್ಲ. ಬಾಲ್ಯದ ನೆನಪು ಯಾವುದೇ ಕಾರಣಕ್ಕೂ ಮತ್ತೆ ಬರಲ್ಲ, ಅದನ್ನು ಮಿಸ್ ಮಾಡ್ಕೋತೀನಿ ಮ್ಯಾಮ್ ಅಷ್ಟೇ.
ಓಕೆ, ಹೊಸ ವರ್ಷದ ಶುಭಾಶಯಗಳು.
Thank you ma'am, same to you ma'am. Yeah okay.
Thank you, thank you so much. ಏನಾದರೂ ಹೇಳೋದಾದ್ರೆ ಹೊಸ ವರ್ಷಕ್ಕೆ?
ಹೊಸ ವರ್ಷಕ್ಕೆ ಹೇಳೋದಾದರೆ ನಾನು ಮುಂಚೆನೂ ಹೇಳಿದ್ದೀನಿ,
ಹ್ಮ್
ಏನು ಹೇಳಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಮ್ಯಾಮ್,
ಹ್ಮ್
ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಮ್ಯಾಮ್, ಪ್ರೀತಿ ಪ್ರೇಮದಲ್ಲಿ ಬಿದ್ದು ಹುಡುಗ ಹುಡುಗಿರು ಹಾಳಾಗ್ತಾ ಇದ್ದಾರೆ ಇವಾಗ. ಓಕೆನಾ? ಪ್ರೀತಿ ಪ್ರೇಮದಲ್ಲಿ ಒಂದು ಏಯ್ಟೀನ್ ಇಯರ್ ಅಲ್ಲ, ಒಂದು ಟ್ವೆಂಟಿ ಫೈವ್ ಇಯರ್ ಮೇಲೆ ಯಾರು ಪ್ರೀತಿ ಪ್ರೇಮ ಮಾಡ್ತಾರೋ ಅವರು ಲೈಫಲ್ಲಿ ಚೆನ್ನಾಗಿರ್ತಾರೆ, ಅರ್ಥ ಆಗಿರುತ್ತೆ, ಅವ್ರ ಮೆಚುರಿಟಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾನೊಂದು ಕವನ, ಒಂದು ಒಂದು ಚಿಕ್ಕದಾಗಿ ಒಂದು ಕವನ ಬರೆದಿದ್ದೀನಿ. ಓ ನನ್ನಲ್ಲೇ ನೀನಿರು ಇಲ್ಲೇ, ನೀನು ಓಡಿ ಹೋದರೆ ನಾನು ಬರಲ್ಲ ನೀನು ಹಿಂದೆ ಅಂದ್ಕೊಂಡು ಹುಡುಗರು ಸೂಪರಾಗಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನ ಆಚರಣೆ ಮಾಡಲಿ ಅಂದ್ಬಿಟ್ಟು ನಾನು ಹೇಳ್ತೀನಿ ಮ್ಯಾಮ್ ಅಷ್ಟೇ.
Thank you.
ಹಾಂ, thank.